ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಾಸ್ತವ ಸಂಖ್ಯೆಗಳು ಎಂಬ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನು ನಾವು ಇವತ್ತು ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿಯೂ ಕೂಡ ನಾನು ಅಭ್ಯಾಸ ಒಂದು ಪಾಯಿಂಟ್ ಎರಡರ ಮೊದಲನೇ ಪ್ರಶ್ನೆಯನ್ನು ಬಿಡಿಸಿದ್ದೆ. ಅದೇನಂತಂದರೆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಅನ್ನೋ ಒಂದು ಪ್ರಶ್ನೆಯನ್ನು ನಾನು ಬಿಡಿಸಿದ್ದೆ. ಈಗ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಎರಡನೇ ಪ್ರಶ್ನೆಯನ್ನ, ಎರಡನೇ ಮೂರನೇ ಪ್ರಶ್ನೆಗಳನ್ನು ನಾವೇನು ಮಾಡೋಣ, ಸಾಲ್ವ್ ಮಾಡೋಣಂತೆ. ಏನಂತ ಕೇಳಿದಾರೆ ಅಂದ್ರೆ ಅವರು ಎರಡನೇ ಪ್ರಶ್ನೆ three plus two into root five ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ ಅಂತ ಹೇಳಿದ್ದಾರೆ. ಈಗ ನಾವು ಮೊದಲನೇದಾಗಿ ಏನು ಮಾಡೋಣ, three plus two into root five ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಏನು ಮಾಡೋಣ, ಊಹಿಸಿಕೊಳ್ಳೋಣ, ಕಲ್ಪನೆ ಮಾಡ್ಕೊಳ್ಳೋಣ. Three plus two into root five ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸಿಕೊಳ್ಳೋಣ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾವು ಯಾವ ರೂಪದಲ್ಲಿ ವ್ಯಕ್ತಪಡಿಸ್ತೇವೆ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೇವೆ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸುತ್ತೇವೆ. Three plus two into root five is equal to P divided by Q. P ಕ್ಯೂಗಳೇನು ಸಹ ಅಪವರ್ತನಗಳು ಮತ್ತು ಪೂರ್ಣಾಂಕಗಳಾಗಿರ್ತವೆ. ಆದರೆ ಇಲ್ಲೇನು Q is not equal to zero, Q ಸೊನ್ನೆಗೆ ಸಮ ಇರಬಾರ್ದು ಅಂತ ಹೇಳಿದ್ದಾರೆ. ಈಗ ನೋಡಿ, three plus two into root five is equal to P divided by Q ಇದೆ. ಈಗ ನೋಡಿ, ಪ್ಲಸ್ ತ್ರೀ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಮೈನಸ್ ತ್ರೀ ಆಗುತ್ತೆ. Two into root five is equal to P divided by Q. Plus three ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಮೈನಸ್ ತ್ರೀ ಆಗುತ್ತೆ. ಅದೇ ಥರ ನೋಡಿ, ಟೂ ಇಂಟು ರೂಟ್ ಫೈವ್, ಇಲ್ಲಿ ನೋಡಿ ಮೂರರ ಕೆಳಗಡೆ ಏನು ಇಲ್ಲ ಅಂದ್ರೆ ನಾವು ಏನು ತಿಳ್ಕೊತೀವಿ, ಒಂದು ಅಂತ ಹೇಳಿ ನಾವು ತಿಳ್ಕೊತೀವಿ. ಕ್ಯೂ ಮತ್ತೆ ಒಂದರ ಲಸ ಎಷ್ಟು ಬರುತ್ತೆ, ಕ್ಯೂ ಬರುತ್ತೆ. ಕ್ಯೂ ಅಂದ್ರೆ ಕ್ಯೂ, ಒಂದು ಇಂಟು ಸಾರಿ ಒಂದು into Q. P into one ಏನಾಗುತ್ತೆ, ಪಿ ಆಗುತ್ತೆ. Minus three into Q three Q ಆಗುತ್ತೆ. ಈಗ ನೋಡಿ, ಇಂಟು ಟೂ ಇದ್ದಿದ್ದು ಈ ಸೈಡ್ ಬಂದ್ರೆ ಏನಾಗುತ್ತೆ, ಡಿವೈಡೆಡ್ ಬೈ ಟೂ ಆಗುತ್ತೆ. ಏನು ಉಳಿತಿಲ್ಲ, ಈ ಕಡೆ ಲೆಫ್ಟ್ ಸೈಡ್ ರೂಟ್ ಫೈವ್, ಈ ಕಡೆ ಟೂ ಇದ್ದಿದ್ದು ಇಂಟು ಟೂ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ, P minus three into Q divided by two Q ಆಗುತ್ತೆ. ಇಂಟು ಟೂ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ, ಡಿವೈಡೆಡ್ ಬೈ ಟೂ ಕ್ಯೂ ಆಗುತ್ತೆ, ಡಿವೈಡೆಡ್ ಬೈ ಟೂ ಕ್ಯೂ. ಇಲ್ಲಿ ಪಿ ಮತ್ತು ಕ್ಯೂಗಳೇನ ಪೂರ್ಣಾಂಕಗಳು ಅಂತ ಹೇಳಿದ್ದೀನಿ. ಈಗ ನೋಡಿ, P divide P minus three Q divided by two Q ಅನ್ನೋದೇನು ಇದೊಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರೆ ನಾವು ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಆದರೆ ರೂಟ್ ಐದು ಅನ್ನೋದೇನು ಒಂದು ಅಭಾಗಲಬ್ಧ ಸಂಖ್ಯೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ರೂಟ್ ಐದು, ರೂಟ್ ಎರಡು, ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಅದನ್ನು ಸಾಧನೆ ಮಾಡಿ ನೋಡಿದ್ವಿ. ಆದ ಕಾರಣ ರೂಟ್ ಐದು ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ is not equal to ಅಭಾಗಲಬ್ಧ ಸಂಖ್ಯೆ. ಆದ ಕಾರಣ ಏನು three plus root root five ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ಇದು ಅಭಾಗಲಬ್ಧ ಸಂಖ್ಯೆ ಇದೆ. ಇದು ಈ ಏನು ಎಡಗಡೆ ಸೈಡ್ ಏನಿದೆ ಅಭಾಗಲಬ್ಧ ಸಂಖ್ಯೆ ಇದೆ, ಬಲಗಡೆ ಸೈಡ್ ಏನಿದೆ ಭಾಗಲಬ್ಧ ಸಂಖ್ಯೆ ಇದೆ. ಆದ ಕಾರಣ ನಾನು ಏನು ಬರ್ದಿದ್ದೀನಿ, ಭಾಗಲಬ್ಧ ಸಂಖ್ಯೆ is not equal to ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಏನಿದೆ, ಸಾರಿ ಎಡಗಡೆ ಸೈಡ್ ಏನಿದೆ ಅಭಾಗಲಬ್ಧ ಸಂಖ್ಯೆ ಇದೆ. ಅದಕ್ಕಾಗಿ ಅಭಾಗಲಬ್ಧ ಸಂಖ್ಯೆ is not equal to ಭಾಗಲಬ್ಧ ಸಂಖ್ಯೆ ಹೇಗೂ ಬರಿಬಹುದು. ಆದ ಕಾರಣ ಏನು, three plus two into root five ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಈಗ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಅವ್ರು ಏನ್ ಕೇಳಿದಾರೆ ಅಂತಂದ್ರೆ, ನೆಕ್ಸ್ಟ್ ಪ್ರಶ್ನೆ ಅವ್ರು ಏನ್ ಕೇಳಿದಾರೆ ಅಂದ್ರೆ, ಈ ಕೆಳಗಿನ ಸಂಖ್ಯೆಗಳು ಅಭಾಗಗಳ ಅಭಾಗಲಬ್ಧಗಳೆಂದು ಸಾಧಿಸಿ ಅಂತ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ಏನಿದೆ, ಈ ಕೆಳಗಿನ ಈ ಕೆಳಗಿನ ಸಂಖ್ಯೆಗಳು ಅಭಾಗಗಳೆಂದು ಅಭಾಗಲಬ್ಧಗಳೆಂದು ಸಾಧಿಸಿ ಅಂತ ಹೇಳಿದ್ದಾರೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಏನಿದೆ, ಒಂದು ಡಿವೈಡೆಡ್ ಬೈ ರೂಟ್ ಟು ಅಂತ ಇದೆ. ಮೊದಲನೇ ಪ್ರಶ್ನೆ ಏನಿದೆ, one divided by root two ಅಂತ. ಇದನ್ನ ರಬ್ ಮಾಡ್ಕೋಣ. ಈಗ ನೋಡಿ, ಮೊದಲನೇ ಪ್ರಶ್ನೆ ಏನ್ ಕೇಳಿದಾರೆ ಅಂದ್ರೆ, ಮೂರನೇ ಪ್ರಶ್ನೆ ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧಗಳೆಂದು ಸಾಧಿಸಿ ಅಂತ ಕೇಳಿದ್ದಾರೆ. ಒಂದನೇ ಕ್ವಶನ್ ಏನ್ ಕೇಳಿದ್ದಾರೆ, ಒಂದು ಡಿವೈಡೆಡ್ ಬೈ ರೂಟ್. ಈ ಒಂದು ಡಿವೈಡೆಡ್ ಬೈ ರೂಟ್ ಅನ್ನ ನಾವು ಹೆಂಗ್ ಬರ್ಕೋತೀವಿ, one divided by root two into root two divided by root two ಅಂತ ಬರ್ಕೋಬಹುದಾ? ಏನಾಗುತ್ತೆ ಇದು, ರೂಟ್ ಟು ಒಂದು into root two root two ಎರ root two into root two ಏನಾಗುತ್ತೆ, ರೂಟ್ ಫೋರ್ ಆಗುತ್ತೆ. ರೂಟ್ ಟು ರೂಟ್ ಫೋರ್ ಅಂದ್ರೆ ಏನು, ರೂಟ್ ಫೋರ್ ಅಂದ್ರೆ ಎರಡು. ನಾವು one divided by root two ಅನ್ನ ಯಾವ ರೀತಿ ಬರ್ಕೊಂಡ್ವಿ, root two divided by two ಅಂತ ಬರ್ಕೊಂಡ್ವಿ. Root two divided by two ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವು ಏನ್ ಮಾಡೋಣ, ಊಹಿಸಿಕೊಳ್ಳೋಣ. ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನ ನಾವು ಯಾವ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ. ಈಗ ನೋಡಿ, root two divided by two is equal to P by Q ಅಂತ ನಾ ಬರಿತೀವಿ. ಈಗ ನೋಡಿ, ಈಗ root two is equal to P divided by Q. ಈಗ ನೋಡಿ, ಇಲ್ಲಿ ಇದು ಡಿವೈಡೆಡ್ ಬೈ ಟು ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, ಇಂಟು ಟೂ ಆಗುತ್ತೆ. ಅಂದ್ರೆ root two is equal to two P divided by Q ಆಗುತ್ತೆ. ಇಲ್ಲೇ ನೋಡಿ ನೀವು, ರೂಟ್ ಟು ಅನ್ನೋದೇನು ಒಂದು ಅಭಾಗಲಬ್ಧ ಸಂಖ್ಯೆ, ಟೂ ಡಿವೈಡೆಡ್ ಬೈ ಪಿ ಅನ್ನೋದೇನು two sorry two into P divided by Q ಅನ್ನೋದೇನು ಒಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರೆ ನಾವು ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೇವೆ. ಇಲ್ಲಿ ನೋಡಿ ಹೇಳಿದ್ದಾರೆ, ಇಲ್ಲಿ ಇಲ್ಲಿ ಪಿ ಮತ್ತು ಕ್ಯೂಗಳೇನ ಪೂರ್ಣಾಂಕಗಳು, ರೂಟ್ ಟು ಒಂದು ಏನ ಸಾರಿ Two P divided by Q ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆಮೇಲೆ ರೂಟ್ ಟು ಅನ್ನೋದೇನು ಒಂದು ಅಭಾಗಲಬ್ಧ ಸಂಖ್ಯೆ. ಇದು ಅಭಾಗಲಬ್ಧ ಸಂಖ್ಯೆ ಇದೆ, ಇದು ಭಾಗಲಬ್ಧ ಸಂಖ್ಯೆ ಇದೆ. ಅದಕ್ಕಾಗಿ ಅಭಾಗಲಬ್ಧ ಸಂಖ್ಯೆ is not equal to ಭಾಗಲಬ್ಧ ಸಂಖ್ಯೆ. ಆದ ಕಾರಣ ಏನು root sorry one divided by root two ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವು ಹೇಳ್ಬಹುದು. ಈಗ ಮುಂದಿನ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅವರು? ಸೆವೆನ್ ಇಂಟು ರೂಟ್ ಫೈವ್ ಅಂತ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅವರು? ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ? ಸೆವೆನ್ ಇಂಟು ರೂಟ್ ಫೈವ್ ಅಂತ ಕೊಟ್ಟಿದ್ದಾರೆ. ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈ ಸೆವೆನ್ ಇಂಟು ರೂಟ್ ಫೈವ್ ಅನ್ನ ನಾವು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸಿಕೊಳ್ಳೋಣ. ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಏನ್ ಮಾಡ್ತೀವಿ, ವ್ಯಕ್ತಪಡಿಸ್ತೀವಿ. ಈಗ ನೋಡಿ, seven into root five is equal to P by Q. ಇಲ್ಲಿ ಪಿ ಕ್ಯೂಗಳು ಸಹ ಅಪವರ್ತನಗಳು ಹಾಗೆ ಪೂರ್ಣಾಂಕಗಳಾಗಿವೆ. Q is not equal to zero ಅಂತ ಹೇಳ್ತೀವಿ. ಈಗ ನೋಡಿ, root five is equal to P by Q. ಇದು ಇಂಟು ಸೆವೆನ್ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ? ಡಿವೈಡೆಡ್ ಬೈ ಸೆವೆನ್ ಆಗುತ್ತೆ. ಇಂಟು ಸೆವೆನ್ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ? ಡಿವೈಡೆಡ್ ಬೈ ಸೆವೆನ್ ಆಗುತ್ತೆ. ಇಲ್ಲಿ ಅಬ್ಸರ್ವ್ ಮಾಡಿ, ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಮ್ಗೆ ಈಗಾಗಲೇ ತಿಳಿದಿದೆ. ಮತ್ತೆ P divided by seven Q ಅನ್ನ ನಾವು ಯಾವ ರೀತಿಯಲ್ಲಿ ವ್ಯಕ್ತಪಡಿಸಬಹುದು? ಪಿ ಬೈ ಕ್ಯೂ ರೂಪದಲ್ಲಿ ನಾವು ವ್ಯಕ್ತಪಡಿಸಬಹುದು. ಆದ ಕಾರಣ ಇಲ್ಲೇನು, ಇಲ್ಲಿ ಪಿ ಕ್ಯೂಗಳು ಪೂರ್ಣಾಂಕಗಳು. ಏನಿದು P divided by seven Q ಒಂದು, ಇದು ಇದು ಒಂದು ಭಾಗಲಬ್ಧ ಸಂಖ್ಯೆ. ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಏನಿದು ಇದೊಂದು ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ, P divided by seven Q ಒಂದು ಅಭಾಗಲಬ್ಧ ಸಂಖ್ಯೆ. ಆದ ಕಾರಣ ಅಭಾಗಲಬ್ಧ ಸಂಖ್ಯೆ is not equal to ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಏನು, ಸೆವೆನ್ ಇಂಟು ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಸಿಕ್ಸ್ ಪ್ಲಸ್ ಮೂರನೇ ಪ್ರಶ್ನೆ ಏನ್ ಕೇಳಿದ್ದಾರೆ ಅವರು? ಸಿಕ್ಸ್ ಪ್ಲಸ್ ರೂಟ್ ಟೂ ಅಂತ ಹೇಳಿದ್ದಾರೆ. ಮೂರನೇ ಪ್ರಶ್ನೆ ಏನು? ಸಿಕ್ಸ್ ಪ್ಲಸ್ ರೂಟ್ ಟೂ ಅಂತ ಹೇಳಿದ್ದಾರೆ. ಈಗ ನೋಡಿ, ಸಿಕ್ಸ್ ಪ್ಲಸ್ ರೂಟ್ ಟು, ಈ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅ ಏನು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಊಹಿಸ್ಕೊಳ್ಳೋಣ. ಹಿಂದಿನ ಲೆಕ್ಕದ ತರಾನೇ ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೇವೆ. Six plus root two is equal to P by Q ರೂಪದಲ್ಲಿ ವ್ಯಕ್ತಪಡಿಸಿದ್ವಿ. ಪಿ ಕ್ಯೂಗಳು ಸಹ ಅಪವರ್ತನಗಳು ಮತ್ತು ಪೂರ್ಣಾಂಕಗಳು. Q is not equal to zero ಅಂದರೆ ಕ್ಯೂ ಇಲ್ಲಿ ಕ್ಯೂ ಸೊನ್ನೆಗೆ ಸಮ ಇರಬಾರ್ದು ಅಂತ ಹೇಳಿದ್ದಾರೆ. Root two is equal to P by Q.
ಪ್ಲಸ್ ಸಿಕ್ಸ್ ಇದ್ದಿದ್ದ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಈಗ ನೋಡಿ, ರೂಟ್ ಟು ಇಲ್ಲಿ ಕೆ ಆರರ ಕೆಳಗಡೆ ಏನು ಇಲ್ಲ ಅಂದ್ರೆ ಒಂದ್ ಇರುತ್ತೆ. ಕ್ಯೂ ಮತ್ತೆ ಒಂದರ ಲಸ ಎಷ್ಟು ಬರುತ್ತೆ? ಕ್ಯೂ ಬರುತ್ತೆ. Q into one, one into Q. P into one ಏನಾಗುತ್ತೆ? ಪಿ ಆಗುತ್ತೆ. ಮೈನಸ್ ಆರು ಇಂಟು ಕ್ಯೂ ಏನಾಗುತ್ತೆ? ಆರು ಕ್ಯೂ ಆಗುತ್ತೆ ಆಗುತ್ತೆ ಅಲ್ಲ? ಇಲ್ಲಿ ನೋಡಿ, ರೂಟ್ ಟು ಏನಿದು? ರೂಟ್ ಟು ಒಂದೇನು? ಅಭಾಗಲಬ್ಧ ಸಂಖ್ಯೆ. P minus P minus six Q divided six Q divided by six ಏನಾಗುತ್ತೆ? ಇದೊಂದು ಭಾಗಲಬ್ಧ ಸಂಖ್ಯೆ. ಯಾಕಂದ್ರೆ ಇದನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ತೇವೆ. ಇಲ್ಲಿ ನೋಡಿ, ಇಲ್ಲಿ ಪಿ ಕ್ಯೂಗಳು ಏನು? ಪೂರ್ಣಾಂಕಗಳು. ಈಗ ನಾವು ಬರಿಬೋದು ಏನಂತ ಹೇಳಿ, P minus six Q divided by Q ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ರೂಟ್ ಟು ಒಂದೇನು? ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಎಡಗಡೆ ಏನಿದೆ? ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಬಲಗಡೆ ನಮ್ಗೆ ಆನ್ಸರ್ ಏನ್ ಬಂದಿದೆ? ಭಾಗಲಬ್ಧ ಸಂಖ್ಯೆ ಬಂದಿದೆ. ಅದಕ್ಕಾಗಿ ಅಭಾಗಲಬ್ಧ ಸಂಖ್ಯೆ is not equal to ಭಾಗಲಬ್ಧ ಸಂಖ್ಯೆ. ಅದಕ್ಕಾಗಿ ಏನಿದು ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಇಲ್ಲಿಗೆ ಅಭ್ಯಾಸ ಒಂದು ಪಾಯಿಂಟ್ ಎರಡು ಮುಕ್ತಾಯ ಆಗಿದೆ.